ಜಂಗಮಕೋಟೆಯಲ್ಲಿ 22 ಅಡಿ ಗಣಪತಿ ವಿಸರ್ಜನೆ, ಗಂಗಾಧರೇಶ್ವರ ಸ್ವಾಮಿ ಅಂಬಾರಿ ಉತ್ಸವದಲ್ಲಿ ಆಂಜಿನಪ್ಪ ಪಾಲ್ಗೊಂಡರು. ತಾಲೂಕಿನ ಜಂಗಮಕೋಟೆ ಗ್ರಾಮದಲ್ಲಿ ಗಂಗಾಧರೇಶ್ವರ ಸ್ವಾಮಿ ಗೆಳೆಯರ ಬಳಗದ ವತಿಯಿಂದ 28 ವರ್ಷಗಳಿಂದ ನಿರಂತರವಾಗಿ ಗಣೇಶೋತ್ಸವವನ್ನು ಭಕ್ತಿ ಭರಿತವಾಗಿ ಆಚರಿಸಲಾಗುತ್ತಿದ್ದು, ಈ ಬಾರಿ 22 ಅಡಿ ಎತ್ತರದ ಬೃಹತ್ ಗಣಪತಿ ಪ್ರತಿಷ್ಠಾಪನೆಯಿಂದ ಹಬ್ಬ ವಿಶೇಷ ಕಳೆಗುಂದಿತ್ತು. ವಿಸರ್ಜನೆ ದಿನ ಗ್ರಾಮದಲ್ಲಿ ಸುತ್ತಮುತ್ತಲಿನ 12ಕ್ಕೂ ಹೆಚ್ಚು ದೇವರ ಉತ್ಸವ ಮೂರ್ತಿಗಳನ್ನು ಪಲ್ಲಕ್ಕಿಗಳ ಮೂಲಕ ಮೆರವಣಿಗೆ ನಡೆಸಲಾಯಿತು. ಕಳೆದ 6 ವರ್ಷಗಳಿಂದ ಆನೆ ಮೇಲೆ ಅಂಬಾರಿ ಇಟ್ಟ ಗಂಗಾಧರೇಶ್ವರ ಸ್ವಾಮಿಯ ಮೆರವಣಿಗೆ ಗ್ರಾಮದಲ್ಲಿ ವಿಶಿಷ್ಟ ಆಕರ್ಷಣೆಯಾಗಿದೆ. ಈ ಸಂದರ್ಭದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ ಪುಟ್ಟು ಅವರು ದೇವಾಲಯಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿ ಪಲ್ಲಕ್ಕಿ ಮೆರವಣಿಗೆ ಮತ್ತು ಗಣೇಶ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಗಂಗಾಧರೇಶ್ವರ ಸ್ವಾಮಿಯ ಅನುಗ್ರಹದಿಂದ 20 ದಿನಗಳ ಕಾಲ ಗಣೇಶ ಹಬ್ಬವನ್ನು ಒಗ್ಗಟ್ಟಿನಿಂದ ಆಚರಿಸಲಾಗುತ್ತಿದೆ. ವಿಶೇಷವಾಗಿ ಮುಸ್ಲಿಂ ಹಿಂದೂ ಸಹೋದರತ್ವದಿಂದ ಹಬ್ಬ ನಡೀತಿರೋದು ಶ್ಲಾಘನೀಯ. ಪ್ರತಿಯೊಂದು ಮನೆಯಲ್ಲಿ ಸಂತೋಷ ನೆಲೆಸಲಿ, ಎಲ್ಲರ ವಿಘ್ನಗಳನ್ನು ಗಣೇಶ ನಿವಾರಿಸಲಿ ಹಾಗೂ ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ದಾರಿ ಇಡ್ಲಿ ಅಂತ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಜಂಗಮಕೋಟೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೋಳಿ ಫಯಾಜ್, ಮುಖಂಡರಾದ ಹೊಸಪೇಟೆ ಮುನಿಯಪ್ಪ, ಚಂದ್ರು, ಮೂರ್ತಿ, ಮಯೂರ ಸರ್ಕಲ್ ರಾಜ್ಕುಮಾರ್, ಎನ್ ರಾಮಾಂಜನೇಯ, ಸುಗುಟೂರು ದೇವರಾಜ್, ನಾಗೇಶ್, ಅಪ್ಪಾಜಿಗೌಡ, ಬಳುವನಹಳ್ಳಿ ಮೂರ್ತಿ ಹಾಗೂ ಆಂಜಿನಪ್ಪ ಪುಟ್ಟು ಅವರ ಅಭಿಮಾನಿಗಳು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ನೋಡೋಣ.
ಏನೋ ಒಂದು ವಿಶೇಷ ಭಕ್ತಿ ಭಾವದಿಂದ ಜಂಗಮಕೋಟೆ ಅಂದ್ರೆ ಹಿಂದೂಗಳು, ಮುಸಲ್ಮಾನರು ಜೊತೆ ಜೊತೆಯಾಗಿ ಅನಾದಿ ಕಾಲದಿಂದ ಜೀವನ ಮಾಡ್ಕೊಂಡ್ ಬಂದಿರೋಂಥದ್ದು. ಮತ್ತೆ ಇಲ್ಲಿ ಗಂಗಾಧರೇಶ್ವರ ಸ್ವಾಮಿಯ ದೇವಾಲಯ ಬಹಳಷ್ಟು ಪುರಾಣ ಪ್ರಸಿದ್ಧವಾದಂತ ದೇವಸ್ಥಾನ. ವರ್ಷಕ್ಕೊಮ್ಮೆ ಇಲ್ಲಿ ಜಾತ್ರಾ ಮಹೋತ್ಸವದ ರೀತಿ ಪ್ರತಿ ವರ್ಷನೂ ಸಹ ಗಣೇಶ ವಿಸರ್ಜನೆ ಕಾರ್ಯಕ್ರಮ, ಅದ್ರ ಜೊತೆಗೆ ಗಂಗಾಧರೇಶ್ವರ ಸ್ವಾಮಿಯ ಉತ್ಸವ ಮಾಡೋಂಥದ್ದು ಮತ್ತೆ ಗ್ರಾಮ ದೇವತೆಗಳ ಉತ್ಸವ ಮಾಡೋಂಥದ್ದು ಸಹ ಈ ಗ್ರಾಮದ ಒಂದು ಸಾಂಪ್ರದಾಯಿಕ ಹಬ್ಬವಾಗಿ ಮಾಡ್ತಾ ಬಂದಿರಂತದ್ದು. ಸಾರ್ವಜನಿಕರ ಸೇವೆಗೆ ಅನುವು ಮಾಡಿಕೊಡ್ತಾ ಇದ್ದಂತ ಇಲ್ಲಿನ ಯುವಕರ ತಂಡ ಬಹಳ ಉತ್ಸುಕರಾಗಿ ಸಂಭ್ರಮದಿಂದ ಈ ಒಂದು ಹಬ್ಬನ ಆಚರಣೆ ಮಾಡ್ತಾ ಇರೋಂಥದ್ದು. ವಿಶೇಷವಾಗಿ ನಮ್ಮ ಗ್ರಾಮದ ಯುವ ಎಲ್ಲರನ್ನೂ ಜೊತೆಗೂಡಿಸ್ಕೊಂಡು ಚಂದು ಮತ್ತೆ ಮೈನಾರಿಟಿ ನಮ್ಮ ಕೋಳಿ ಫಯಾಜ್ ಅವರು ಜೊತೆಗೂಡಿ ಸಾಕಷ್ಟು ಪರ್ಮಿಷನ್ಸ್ ಎಲ್ಲ ತಗೊಂಡು, ಫಾರೆಸ್ಟ್ ಇಲಾಖೆಯಿಂದ ಪರ್ಮಿಷನ್ ತಗೊಂಡು ಆನೆನ ತಂದು ಈಗ ದಸರಾ, ಮೈಸೂರು ದಸರಾ ಕರ್ನಾಟಕದ ನಾಡ ಹಬ್ಬ ಈಗ ಮುನ್ನೆಲೆಗೆ ಬಂದಿರಂತದ್ದು. ಈ ಸಂದರ್ಭದಲ್ಲಿ ದಸರಾ ದಿನಗಳಲ್ಲಿ ವಿಶೇಷವಾಗಿ ಗಂಗಾಧರೇಶ್ವರ ಸ್ವಾಮಿಯ ಮೂರ್ತಿನ ಆನೆ ಮೇಲೆ ಅಂಬಾರಿ ರೀತಿ ಮೆರವಣಿಗೆ ಮಾಡಿ ಸಾರ್ವಜನಿಕರಿಗೆ ಎಲ್ರಿಗೂ ಸಹ ದೇವರ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತದ್ದು ಒಂದು ಒಳ್ಳೆಯ ಬೆಳವಣಿಗೆ. ಎಲ್ಲರೂ ಸಹ ಯುವಕರು ಸಾಮೂಹಿಕವಾಗಿ ಒಂದಾಗಿ ಎಲ್ಲೂ ಭೇದ ಭಾವ ಮಾಡದೆ ಒಂದು ರೀತಿಯಾದಂತ ಒಂದು ಹಬ್ಬನ ಸೃಷ್ಟಿ ಮಾಡ್ತಾ ಇರೋಂಥದ್ದು ನಾವು ನೋಡ್ತಾ ಇದೀವಿ. ಈ ನಿಟ್ಟಿನಲ್ಲಿ ಗಂಗಾಧರೇಶ್ವರ ಸ್ವಾಮಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ, ಎಲ್ಲರ ಇಷ್ಟಾರ್ಥಗಳನ್ನ ಈಡೇರಿಸ್ಲಿ, ಅವರ ಕಷ್ಟಗಳನ್ನ ದೂರ ಮಾಡ್ಲಿ, ಎಲ್ಲ ಸಮಸ್ಯೆಗಳಿಗೂ ಸಹ ಪರಿಹಾರ ಕೊಟ್ಟು ಮುಂದಿನ ದಿನಗಳಲ್ಲಿ ಶಿಡ್ಲಘಟ್ಟ ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರಂಗದಲ್ಲೂ ಸಹ ಮುಂದಕ್ಕೆ ಬರುವಂತ ನಿಟ್ಟಿನಲ್ಲಿ ಎಲ್ಲರ ಒಂದು ಪ್ರಯತ್ನದ ಭಾಗವಾಗಿ ಭವಿಷ್ಯದ ಶಿಡ್ಲಘಟ್ಟನ ಒಂದು ಭಗವಂತನ ಕೃಪೆಯಿಂದ ಮುಂದಕ್ಕೆ ತಗೊಂಡೋಗಂತ ಪ್ರಯತ್ನ ನಾವೆಲ್ಲ ಮಾಡೋಂಥದ್ದು ನಮ್ಮ ಜವಾಬ್ದಾರಿ ಆಗಿರ್ತದೆ. ಆ ನಿಟ್ಟಿನಲ್ಲಿ ದೇವರ ಕೃಪೆ ಆಶೀರ್ವಾದ ಇರ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಎಲ್ರಿಗೂ ನಾನು ಶುಭ ಕೋರ್ತಾ ಇದ್ದೀನಿ. ಒಳ್ಳೇದಾಗ್ಲಿ.
ಆ ಇಲಾಖೆಗೆ ಎಷ್ಟು ಮಾಹಿತಿ ಇದೆ, ಫಾರೆಸ್ಟ್ ಇಲಾಖೆಗೆ ಅಷ್ಟೇ ಮಾಹಿತಿ ನಮ್ ಚಂದುಗಿದೆ. ಹಾಗಾಗಿ ನಮ್ಮ ಡಾಕ್ಟರ್ ಕಿರಣ್ ಸರ್ ಮತ್ತೆ ಗಿರೀಶ್ ಸರ್ ಎಲ್ಲ ನಮ್ಗೆ ಬಹಳ ಸಹಕಾರ ಕೊಟ್ರು ಆನೆನ ನಮ್ಮ ಭಾಗದ ಜನಕ್ಕೆ ದರ್ಶನ ಮಾಡೋದಕ್ಕೆ. ಸ್ವಾಮಿ ಕೃಪೆ ಏನೋ ಪ್ರತಿ ವರ್ಷನೂ ಸಹ ಸರಾಗವಾಗಿ ನಮ್ಮ ಗಣೇಶನ ಕಾರ್ಯಕ್ರಮ ಮತ್ತೆ ಎಲ್ಲ ಗ್ರಾಮ ದೇವತೆಗಳ ಉತ್ಸವಕ್ಕೆ ಭಗವಂತನ ರೂಪದಲ್ಲಿ ಗಂಗಾಧರೇಶ್ವರ ಆನೆ ರೂಪದಲ್ಲಿ ಬಂದು ನಮ್ಗೆಲ್ರಿಗೂ ಸಹ ಆಶೀರ್ವಾದ ಮಾಡಿ ಒಂದ್ ರೀತಿ ಶುಭ ಸಂಕೇತವಾಗಿ ಶುಭನ ಹರಿಸ್ತಾ ಇರುವಂತದ್ದು. ನಿಟ್ಟಿನಲ್ಲಿ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತೇಳಿ ನಾನು ಮತ್ತೊಮ್ಮೆ ದೇವರ ಸನ್ನಿಧಾನದಲ್ಲಿ ನಾನು ಶುಭ ಕೋರ್ತೀನಿ.
ದಸರಾಗ್ ಮುಂಚೆನೆ ಅಂಬಾರಿ ತೋರಿಸ್ಬಿಟ್ರಲ್ಲ ಸರ್.
ಎಲ್ಲ ಯುವಕರು ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ತೀವಿ ಅನ್ನೋದಕ್ಕೆ ನಮ್ಮ ಜಂಗಮಕೋಟೆ ಯುವಕರು ಏನು ಕ್ವಾಲಿಫೈ ನಮ್ಮ ಮೈನಾರಿಟಿ ಮುಖಂಡರು ಮತ್ತೆ ನಮ್ಮ ಎಲ್ಲ ಹಿಂದೂ ಯುವ ಮಿತ್ರರು ಚಂದು ಆದಿಯಾಗಿ ಪ್ರತಿಯೊಬ್ಬರು ಸಹ ಬಹಳ ಉತ್ಸುಕರಾಗಿ ಬಹಳಷ್ಟು ಶ್ರಮ, ಸಮಯ, ಹಣ ಎಲ್ಲಾನು ಸಹ ವಿನಿಯೋಗ ಮಾಡಿ ಅವರ ಒಂದು ಒಂದು ವರ್ಷ ಪೂರ್ತಿ ವರ್ಷದ ಒಂದು ದಿನಾನ ಈ ರೀತಿ ದೇವರಿಗೆ ಧಾರ್ಮಿಕ ಕಾರ್ಯಕ್ರಮಕ್ಕೆ ಮುಡುಪಿಟ್ಟು ಅವರು ಸಂಭ್ರಮ ಮಾಡ್ತಾರಂತದ್ದು ನಮ್ಮ ಸಂಸ್ಕೃತಿಲೇ ಬಂದಿರಂತದ್ದು. ಹಾಗಾಗಿ ವಿಶೇಷವಾಗಿ ಆನೆನ ನಾವು ದೇವರ ರೂಪದಲ್ಲಿ ನೋಡಂಥದ್ದು, ದೇವರುಗಳನ್ನ ನಾವು ಆನೆ ಮೇಲೆ ಅಂಬಾರಿನ ಒರೆಸಿ ಒಂದು ರೀತಿ ಹೆಚ್ಚು ಗೌರವ ಸೂಚಿಸುವಂಥದ್ದು ನಮ್ಮ ಸನಾತನ ಧರ್ಮದಲ್ಲಿರುವಂಥದ್ದು. ಅದರ ಭಾಗವಾಗಿ ಇವತ್ತಿನ ಕಾರ್ಯಕ್ರಮ ನಡೀತಾ ಇರುವಂತದ್ದು ನಮ್ಗೆಲ್ಲ ಖುಷಿ, ಸಂತೋಷ, ಸಂಭ್ರಮ. ವಿಶೇಷವಾಗಿ ಎಲ್ಲ ನಮ್ಮ ಮೈನಾರಿಟಿ ಬಂಧುಗಳು ಭಾಗವಹಿಸಿ ನಮ್ಮ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಹಬ್ಬದ ರೀತಿ ಮಾಡ್ತಾ ಇರೋಂಥದ್ದು ಇನ್ನೂ ಸಂತೋಷ. ಹಾಗಾಗಿ ಈ ಭಾವೈಕ್ಯತೆ ಸಂಕೇತವಾಗಿ ಇದು ಮುಂದುವರ್ಕೊಂಡು ಸದಾ ಶಾಂತಿ ನೆಮ್ಮದಿ ನೆಲೆಸ್ಲಿ ಅಂತೇಳಿ ನನ್ನ ಭಗವಂತನಲ್ಲಿ ಕೇಳ್ಕೊಳ್ತಾ, ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡುವಂತದ್ದಾಗಬೇಕು, ದೇವರ ಆಶೀರ್ವಾದ ಸದಾ ನಮ್ ಜೊತೆ ಇರ್ತದೆ ಅಂತೇಳಿ ನಾನು ಎಲ್ರಿಗೂ ಶುಭ ಕೋರ್ತೀನಿ.